ನಾನು ಈ ಊರಿಗೆ ಬಂದದ್ದು ಒಂದು ನೆಟ್ಟ ದೃಷ್ಟಿಯೊಂದಿಗೆ. ನನ್ನ ಬದುಕಿನ ಅತಿ ಪ್ರಿಯ ವ್ಯಕ್ತಿ ಕಾಣೆಯಾಗಿದ್ದಾಳೆ. 5 ವರ್ಷಗಳ ಹಿಂದಿನ ಆ ರಾತ್ರಿ ಅವಳ ಜಾಡು ಸಂಪೂರ್ಣ ಕಳೆದು ಹೋಯಿತು. ಜನ ಈ ಊರಿನ ಅಂಚಿನ ಕಾಡಿನ ಬಗ್ಗೆ ಅಪರೂಪದ ಮಾತುಗಳನ್ನು ಹೇಳುತ್ತಾರೆ. ಆದರೆ ನಾನು ನಂಬೋದಿಲ್ಲ. ನಾನು ಈ ರಹಸ್ಯವನ್ನು ಭೇದಿಸೋದೆ ಬಿಡೋದಿಲ್ಲ. ವಿಕ್ರಮ್ ಒಬ್ಬ ಪ್ರತಿಭಾವಂತ ಪತ್ರಕರ್ತ. ಆದರೆ ಅವನ ಜೀವನದಲ್ಲಿ ಒಂದು ದೊಡ್ಡ ಕಳವಳ ಇತ್ತು. 5 ವರ್ಷಗಳ ಹಿಂದೆ ಅವನ ಪ್ರಿಯತಮೆ ಮೇಘನ ನಿಗೂಢವಾಗಿ ಕಾಣೆಯಾಗಿದ್ದಳು. ಅವಳ ಬಗ್ಗೆ ಯಾವುದೇ ಸುಳಿವು ಇರಲಿಲ್ಲ. ಆಕೆ ಎಲ್ಲಿದ್ದಾಳೆ, ಏನಾಯಿತು, ಯಾರಿಗೂ ಗೊತ್ತಿರಲಿಲ್ಲ. ಈಗ 5 ವರ್ಷಗಳ ನಂತರ ವಿಕ್ರಮ್ ಮತ್ತೆ ಆ ಪಟ್ಟಣಕ್ಕೆ ಬಂದಿದ್ದಾನೆ. ಈ ಬಾರಿ ಅವನ ಗುರಿ ಒಂದೇ, ಮೇಘನಾಗೆ ಏನಾಯಿತು ಎಂಬುದನ್ನು ಕಂಡುಹಿಡಿಯುವುದು. ವಿಕ್ರಮ್ ಪಟ್ಟಣದ ಬೀದಿಗಳಲ್ಲಿ ನಡೆದುಕೊಂಡು ಹೋಗುತ್ತಾನೆ. ಇಲ್ಲಿ ಎಲ್ಲವೂ ಬದಲಾದಂತೆ ಅನಿಸುತ್ತದೆ. ಕೆಲವು ಹಳೆಯ ಅಂಗಡಿಗಳು ಮುಚ್ಚಿವೆ, ಪರಿಚಿತ ಮುಖಗಳು ಕಾಣಿಸುತ್ತಿಲ್ಲ. ಜನರು ಅವನನ್ನು ನೋಡಿದರೂ ತಕ್ಷಣ ಮುಖ ತಿರುಗಿಸುತ್ತಿದ್ದಾರೆ. ಏನೋ ವಿಚಿತ್ರವಾಗಿದೆ. ಅವನು ಒಂದು ಹಳೆಯ ಮನೆ ಬಾಡಿಗೆಗೆ ತೆಗೆದುಕೊಳ್ಳುತ್ತಾನೆ. ಮನೆಯನ್ನು ನೋಡಿದ ತಕ್ಷಣ ಅದು ತುಂಬಾ ಹಳೆಯದು ಎಂಬುದು ಗೋಚರಿಸುತ್ತದೆ. ಬಿಳಿ ಬಣ್ಣ ಕುಸಿದು ಹೋಗಿದೆ. ಬಾಗಿಲುಗಳು ಕಣ್ಣು ಮುಚ್ಚಿ ತೆಗೆಯುವಂತೆ ಚರಚರುತ್ತದೆ. ಆದರೆ ವಿಕ್ರಮ್ಗೆ ಇದರಿಂದ ತೊಂದರೆ ಇಲ್ಲ. ಅವನ ಗಮನ ಬೇರೆ ಕಡೆ ಇದೆ. ಅದು ಮೇಘನ. ಮಧ್ಯರಾತ್ರಿಯಾದಾಗ ವಿಕ್ರಮ್ಗೆ ನಿದ್ದೆ ಬರುವುದಿಲ್ಲ. ಬಿಟ್ಟು ಹೋದ ಹಳೆಯ ಮನೆಯಲ್ಲಿ ಚಿಟಪಟ ಶಬ್ದಗಳು ಕೇಳಿಸುತ್ತವೆ. ಆದರೆ ಅವನಿಗೆ ಹೆಚ್ಚು ಕಾಡಿದುದು ಅರಣ್ಯದ ದಿಕ್ಕಿನಿಂದ ಬಂದ ಶಬ್ದ. ಮೊದಲು ಅದು ಗಾಳಿಯಂತೆ ಅನಿಸುತ್ತದೆ. ಆದರೆ ಕೆಲವೇ ಕ್ಷಣಗಳಲ್ಲಿ ಅದು ಹೆಜ್ಜೆಗಳ ಶಬ್ದವಾಗಿ ಬದಲಾಗುತ್ತದೆ. ಕಿಟಕಿಯಿಂದ ನೋಡಿದರೂ ಏನೂ ಕಾಣಿಸುತ್ತಿಲ್ಲ. ಕತ್ತಲಿನೊಳಗೆ ಏನೋ ಆಡುವಂತೆ ತೋರುತ್ತದೆ. ಅವನ ಹೃದಯ ತೀವ್ರವಾಗಿ ಹೊಡೆದುಕೊಂಡು ಹೋಗುತ್ತಿದೆ. ಈ ಮನೆ ಏನಾಗಿರಬಹುದು? ಆ ರಾತ್ರಿ ವಿಕ್ರಮ್ ಬೆಳಗಿನ ವೇಳೆಗೆ ಮಾತ್ರ ಸ್ವಲ್ಪ ಸಮಯ ನಿದ್ರೆ ಹೋಗಿದ್ದ. ಆದರೆ ರಾತ್ರಿ ಅವನಿಗೆ ಅಸಹಜ ಅನುಭವ ಆಗಿತ್ತು. ಅರ್ಧರಾತ್ರಿ ವೇಳೆ ಅವನು ಸ್ಪಷ್ಟವಾಗಿ ಕೇಳಿದ್ದ, ಯಾರೋ ನಿಧಾನವಾಗಿ ಅವನ ಹೆಸರನ್ನು ಕೂಗಿದಂತೆ. ಆ ಶಬ್ದ ಅರಣ್ಯದ ದಿಕ್ಕಿನಿಂದ ಬಂದಿತ್ತು. ಮೊದಲಿಗೆ ಅವನಿಗೆ ಹೊಳಪಾಗಿ ಭಾಸವಾಯಿತು. ಆದರೆ ಏನೋ ಅಸಹಜತೆ ಅನುಭವಿಸುತ್ತಿದ್ದ. ಅದು ನಿಜವಾಗಿಯೂ ಕೂಗು ಆಗಿತ್ತೋ ಅಥವಾ ಕೇವಲ ಅವನ ಕಲ್ಪನೆಯೋ?
ವಿಕ್ರಮ್ ಕಿಟಕಿಯಿಂದ ಹೊರಗೆ ನೋಡಿದ. ಆ ಕತ್ತಲಲ್ಲಿ ಏನೋ ಕಂಡಂತಾಯಿತು. ಒಂದು ಸಣ್ಣ ನೆರಳು. ಅದು ಮಹಿಳೆಯ ಹೋಲಿಕೆಗೆ ಇತ್ತು. ಮೇಘನಾ ಎಂದು ಅವನಿಂದ ಅನಾಯಾಸವಾಗಿ ಹೊರಬಂತು. ಆದರೆ ಕ್ಷಣ ಮಾತ್ರದಲ್ಲಿ ಆ ನೆರಳು ಮಾಯವಾಯಿತು. ಅವನು ತಕ್ಷಣ ಬಾಗಿಲು ತೆರೆದು ಹೊರಗೆ ಓಡಿದ. ತಗ್ಗಾದ ಗುಡ್ಡ ಹಾದಿಯ ಕಡೆ ಆ ನೆರಳು ಹೋಗಿದ್ದಂತಿತ್ತು. ಆದರೆ ಅಲ್ಲೇ ನಿಂತು ಅವನು ಒಂದು ಕ್ಷಣ ಯೋಚಿಸಿದ. ಇಷ್ಟು ಹೊತ್ತಾದರೂ ಯಾರು ಅರಣ್ಯದ ಒಳಗೆ ಹೋಗಬಹುದು? ಇದು ನಿಜವಾಗಿಯೂ ಅವಳೋ? ಹೆಜ್ಜೆ ಇಡುವ ಪ್ರತಿ ಕ್ಷಣದಲ್ಲಿ ವಿಕ್ರಮ್ಗೆ ಹೃದಯ ಬಡಿತ ತೀವ್ರವಾಗುತ್ತಿತ್ತು. ಅರಣ್ಯಕ್ಕೆ ಕಾಲಿಡುತ್ತಿದ್ದಂತೆಯೇ ತಡಕಾಟದ ಮಂಕು ಹೊತ್ತ ವಾತಾವರಣ, ಅಪರಿಚಿತ ಹಕ್ಕಿಗಳ ಶಬ್ದ ಮತ್ತು ತಣ್ಣಗಿನ ಗಾಳಿ ಅವನ ದೇಹವನ್ನು ತಟ್ಟಿದವು. ಕೆಲವು ಹೆಜ್ಜೆ ಮುಂದಕ್ಕೆ ಹಾಕುತ್ತಿದ್ದಂತೆ ನೆಲದಲ್ಲಿ ಪಳಪಳ ಹೊಳೆಯುವ ವಸ್ತುವೊಂದು ಕಂಡಿತು. ಅವನು ಅದನ್ನು ಎತ್ತಿ ನೋಡಿದ. ಅದು ಒಂದು ಚಿನ್ನದ ಲಾಕೆಟ್. ಅದನ್ನು ತೆರೆದ ತಕ್ಷಣ ಒಳಗೆ ಒಂದು ಚಿತ್ರ ಇತ್ತು. ಅದು ಮೇಘನಾದ್ದು. ಆ ಲಾಕೆಟ್ ಹೇಗೆ ಇಲ್ಲಿಗೆ ಬಂತು? ಇದು ಪಕ್ಕ ಮೇಘನಾದದ್ದು. ಆದರೆ ಅವಳು ಇಲ್ಲಿಗೆ ಹೇಗೆ ಬಂದಳು? ಇಲ್ಲವೇ ಯಾರಾದರೂ ಇದನ್ನು ಇಲ್ಲಿ ಬಿಟ್ಟಿದ್ರಾ? ಅವನ ಮನಸ್ಸು ಸಾವಿರ ಪ್ರಶ್ನೆಗಳ ದಿಕ್ಕಿಗೆ ಓಡಿತ್ತು. ಹಾಗಿದ್ದರೂ ಉತ್ತರ ಅರಸಲು ಈ ಅರಣ್ಯ ಇನ್ನು ಮುಂದೆ ಅವನನ್ನು ಸೆಳೆಯುತ್ತಿದ್ದಂತೆ ಅನಿಸಿತು. ಆ ಕ್ಷಣ ದೂರದಲ್ಲಿ ಎಂಥ ಶಬ್ದವೋ ಕೇಳಿಸಿತು. ಒಂದು ಕಷ್ಟದ ಉಸಿರು ಬಿಡುವ ಧ್ವನಿ. ಅದು ನಿಗೂಢವಾಗಿತ್ತು, ಭಯಾನಕವಾಗಿತ್ತು. ವಿಕ್ರಮ್ ಒಂದೇ ಹೆಜ್ಜೆ ಮುಂದೆ ಇಟ್ಟನು. ವಿಕ್ರಮ್ ಕತ್ತಲೆಯೊಳಗೆ ಮತ್ತಷ್ಟು ಒಳನುಗ್ಗಿದಂತೆ ಅವನ ಕಿವಿಗೆ ಅಸ್ಪಷ್ಟವಾದ ಹೆಜ್ಜೆಗಳ ಶಬ್ದ ಕೇಳಿಸಿತು. ಅಡುಗೆ ಮನೆಯ ಖಾಲಿ ಪಾತ್ರೆಗಳು ಒತ್ತಿದಾಗ ಆಗುವ ಶಬ್ದದಂತೆ, ಒಮ್ಮೆ ಜೋರಾಗಿ, ಒಮ್ಮೆ ನಿಧಾನವಾಗಿ. ಆ ಶಬ್ದ ಅವನ ಹಿಂದೆ ಬರುತ್ತಿದೆಯಾ ಇಲ್ಲವೇ ಮುಂದೆ ಹೋಗುತ್ತಿದೆಯೇ? ಅವನು ಹೆಜ್ಜೆ ನಿಲ್ಲಿಸಿ ಗಮನಿಸಿದ. ನಿಶ್ಶಬ್ದ. ಆದರೆ ಮತ್ತೆ ನಡೆಯುತ್ತಿದ್ದಂತೆ ಆ ಶಬ್ದವೂ ಮುಂದುವರೆಯಿತು. ಅವನ ಹೃದಯ ತೀವ್ರವಾಗಿ ಹೊಡೆತ ಬಿಟ್ಟಿತು. ಸ್ಪಷ್ಟವಾಗಿ ಅವಶ್ಯಕ ಶಬ್ದ ಕೇಳಿಸಿತು. ವಿಕ್ರಮ್! ಅವನ ದೇಹ ಕಂಪಿಸತೊಡಗಿತು. ಇದು ಭ್ರಮೆಯೋ ಇಲ್ಲವೋ ವಾಸ್ತವವೋ? ಶಬ್ದ ಎಲ್ಲಿಂದ ಬಂದಿತು? ಅವನ ಕಣ್ಣುಗಳು ಹಿಮ್ಮಡಿ ಹೊಗೆದು ಹೋಗಿದ್ದವು. ಬೆವರು ಒದ್ದೆಯಾದ ಕೈಯಿಂದ ಲಾಕೆಟ್ ಹಿಡಿದಿದ್ದ. ಏನೋ ಬದಲಾವಣೆಯ ಅನುಭವ ಅವನೊಳಗೆ ಹರಿದಿತ್ತು.
ಇದು ನಿಜವೋ? ಅವನು 5 ವರ್ಷಗಳ ಹಿಂದೆ ಮೇಘನಾಗೆ ಕೊಟ್ಟ ಲಾಕೆಟ್ ಅದೇ ಅಲ್ಲವೇ? ಅವಳು ಈ ಲಾಕೆಟ್ ಎಲ್ಲಿಯಾದರೂ ಬಿಸಾಕಿದ್ದಳಾ? ಇಲ್ಲವೇ ಯಾರಾದರೂ ಇದನ್ನು ಇಲ್ಲಿ ಇಟ್ಟಿದ್ರಾ? ಇನ್ನು ಸುಮ್ಮನಾಗುವುದಿಲ್ಲ ಅಂತ ದೊಡ್ಡ ಉಸಿರು ಬಿಟ್ಟುಕೊಂಡು ಇನ್ನಷ್ಟು ಒಳಗೆ ಹೋಗಲು ನಿರ್ಧರಿಸಿದ. ಒಂದು ಹೊತ್ತಿಗೆ ಹೊಳೆಯ ತುದಿಗೆ ತಲುಪಿದ. ನೀರು ತಣ್ಣಗಿತ್ತು. ಆದರೆ ಆ ಹೊಳೆಯ ದಡದಲ್ಲಿ ಏನೋ ಕಾಣುತ್ತಿತ್ತು, ಅವಳ ಹೆಜ್ಜೆಗಳ ಮುದ್ರೆಗಳಂತೆ. ಅವನ ಎದೆ ತಡಕಾಟ ಹೊಡೆತ ಹೊಡೆದು ಮುಂದಕ್ಕೆ ಒಂದು ಹೆಜ್ಜೆ ಇಡುತ್ತಿದ್ದಂತೆಯೇ ಇದ್ದಕ್ಕಿದ್ದಂತೆ ಹೆಜ್ಜೆಗಳ ಮೇಲಿನ ನೀರು ಚಿಮ್ಮಿತು. ಆ ಶಬ್ದ ಕಿವಿ ಮುಚ್ಚುವಷ್ಟು ಹೊತ್ತು ಒಮ್ಮೆಲೆ ಒಂದು ಹೊಳೆಯಂಚಿನ ಮರದ ಹಿಂದೆ ಮಿಂಚಿನಂತೆ ಒಂದು ಬಿಳಿ ನೆರಳು ಹಾರಿದಂತೆ ಕಂಡಿತು. ಯಾರು? ವಿಕ್ರಮ್ ಕೂಗಿದ. ಉತ್ತರ ಬರಲಿಲ್ಲ. ಆದರೆ ಅದೆಷ್ಟೋ ಹಳೆಯ ನೆನಪುಗಳ ನಡುವೆ ಒಂದು ಭಯಾನಕ ಅನುಮಾನ ಅವನ ಮನಸ್ಸನ್ನು ತಟ್ಟಿತು. ವಿಕ್ರಮ್ ಸುತ್ತಲೂ ನೋಡಿದ. ಆದರೆ ಯಾರೂ ಕಾಣಿಸಿಕೊಂಡಿಲ್ಲ. ಆದರೆ ಆ ಶಬ್ದವೊಂದು ನಿಂತಿಲ್ಲ. ಹೊಳೆಯ ನೀರಿನಲ್ಲಿ ಅಜ್ಞಾತವಾಗಿ ಕೆಲವೊಂದು ಬೂದು ಬಣ್ಣದ ಚಲನೆಗಳು ತೋರುತ್ತಿದ್ದವು. ಅವನು ನಿಧಾನವಾಗಿ ನೀರಿಗೆ ಹತ್ತಿರ ಹೋದ. ಅಲ್ಲಿ ಸ್ಪಷ್ಟವಾದ ಹೆಜ್ಜೆಗಳ ಗುರುತುಗಳಿತ್ತು. ಅವನು ಕೈಯಿಂದ ನುಗ್ಗಿಸಿ ನೋಡಿದಾಗ ನೀರು ನಡುಗಿದಂತಾಯಿತು. ಅವನು ಮತ್ತೆ ತಾನು ನೋಡಿದ ಆ ನೆರಳಿನ ಕಡೆಗೆ ಓಡಿದ. ಆದರೆ ಅದು ಇನ್ನೂ ಮಾಯವಾದಂತಿತ್ತು. ಮುಂದೆ ನೋಡಿದಾಗ ಅಡವಿಯ ಎದೆಗುಂದಿಸುವ ಕತ್ತಲೆಯ ಮಧ್ಯೆ ಒಂದು ಸಣ್ಣ ದಾರಿ ಕಾಣಿಸಿಕೊಂಡಿತು. ಆ ದಾರಿಯಲ್ಲಿ ದೀಪದ ನೆರಳಿಗೆ ಹೊರಳಿದಂತಿತ್ತು. ಅವನು ನಿಧಾನವಾಗಿ ಆ ದಾರಿಗೆ ನಡೆಯಲು ಶುರು ಮಾಡಿದ. ಹೆಜ್ಜೆ ಹೊಡೆಯುತ್ತಿದ್ದಂತೆ ತಲೆಯ ಮೇಲೆ ಹಕ್ಕಿಗಳು ಗದ್ದಲ ಮಾಡತೊಡಗಿದವು. ಒಂದು ಹಳೆಯ ಮರದ ಕೊಂಬೆಯಲ್ಲಿ ಹಳೆಯ ಛಾವಣಿಯಂತಿದ್ದ ಒಂದು ಮನೆ ಕಂಡಿತು. ಅವನು ಧೈರ್ಯ ಮಾಡಿ ಆ ಮನೆಯ ಹತ್ತಿರ ಹೋದ. ಹಳೆಯ ಬಾಗಿಲು ಕೊಳೆಯಿಂದ ಮುಚ್ಚಿಕೊಂಡಿತ್ತು. ಸ್ವಲ್ಪ ತಳ್ಳಿದರೆ ಅದು ಕರ್ ಅಂತ ಓಪನ್ ಆಯಿತು. ಒಳಗೆ ಹತ್ತಿರ ಹೋದಾಗ ಗೋಡೆಗೆ ಒಂದು ಹಳೆಯ ಚಿತ್ರ ಕಣ್ಣಿಗೆ ಬಿತ್ತು. ಅದರೊಳಗೆ ಮೇಘನಾಳ ಮುಖ. ಅವನು ಬೆರಗಾದ. ಈ ಮನೆ ಯಾರದ್ದು? ಈ ಚಿತ್ರ ಇಲ್ಲಿಗೆ ಹೇಗೆ? ಒಳಗೆ ಇನ್ನೂ ಹೆಚ್ಚು ತಪಾಸಣೆ ಮಾಡಿದಾಗ ಒಂದು ಹಳೆಯ ಪುಸ್ತಕ ಮಣ್ಣಿನಿಂದ ಮುಚ್ಚಿದ ಸ್ಥಿತಿಯಲ್ಲಿ ಇತ್ತು. ಅದನ್ನು ತೆಗೆದುಕೊಂಡು ಪುಟಗಳನ್ನು ತಿರುಗಿಸಿದಾಗ ಒಂದು ಹಳೆಯ ಪತ್ರ ಬಿದ್ದಿತ್ತು. ನಡುಗುತ್ತಾ ಅವನು ಆ ಪತ್ರವನ್ನು ಎತ್ತಿಕೊಂಡ. ಅದರಲ್ಲಿ ಹೀಗಿತ್ತು: ನಾನು ಇಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ.
ನನ್ನನ್ನು ಕಾಪಾಡು, ನನ್ನನ್ನೆಂದಿಗೂ ಮರೆಯಬೇಡ. ಇದನ್ನು ನೋಡುತ್ತಿದ್ದಂತೆಯೇ ತಕ್ಷಣ ಒಂದು ದೊಡ್ಡ ಗಾಳಿಯು ಒಳಗೆ ಬೀಸಿತು. ಕೊಠಡಿಯ ಹೊರಗಿನಿಂದ ಪುಟಪುಟನೆ ತಗಲುವ ಶಬ್ದ ಕೇಳಿತು. ಅಕ್ಷರಶಃ ಅವನು ಬೆಚ್ಚಿಬಿದ್ದ. ಈ ಬರಹ ಯಾರದ್ದಿರಬಹುದು? ಮೇಘನ ಬರೆದಿದ್ದೋ ಅಥವಾ ಬೇರೆ ಯಾರಾದರೂ ಬರೆದಿದ್ದಾರೋ? ವಿಕ್ರಮ್ ಆ ಪತ್ರದ ಸಾಲುಗಳನ್ನು ಮತ್ತೊಮ್ಮೆ ಓದಿದ. ಅವನ ದೇಹ ಉರಿಯುತ್ತವಂತಾಯಿತು. ನಾನು ಇಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಇದು ಮೇಘನಾಳ ಬರಹವೋ ಅಥವಾ ಬೇರೆ ಯಾರದೋ ಆಟವೋ? ವಿಕ್ರಮ್ ಮೇಜಿನ ಮೇಲಿದ್ದ ಧೂಳಿನಿಂದ ಮಡಿದ ಹಳೆಯ ಪುಸ್ತಕವನ್ನು ತಟ್ಟೆತ್ತಿಕೊಂಡ. ಅದರ ಮೊದಲ ಪುಟವನ್ನೇ ಓದಿದ ಕ್ಷಣಕ್ಕೆ ಸುತ್ತಲಿನ ವಾತಾವರಣವೇ ಬದಲಾದಂತೆ ಅವನಿಗೆ ತೋರಿತು. ಪಕ್ಕದ ಬಾಗಿಲು ತಾನಾಗಿಯೇ ಮುಚ್ಚಿತ್ತು. ಪುಸ್ತಕದ ಪುಟದ ಮಧ್ಯೆ ಕೆಲವು ಅಸ್ಪಷ್ಟವಾದ ಶಬ್ದಗಳು. ಅವಳನ್ನು ಹುಡುಕಲು ಈ ಶಬ್ದವೇ ದಾರಿ ಅಂತಹದ್ದೇನೋ ಅವನಿಗೆ ತೋಚಿತು. ಆ ಕ್ಷಣದಲ್ಲಿ ಕಿಟಕಿಯಿಂದಾಚೆ ಬಂದ ತೀಕ್ಷ್ಣ ಗಾಳಿ ಅವನ ಮುಖವನ್ನು ತಟ್ಟಿತು. ಅದೇ ವೇಳೆ ಕಾಡಿನ ದಿಕ್ಕಿನಿಂದ ಬಂದ ಒಂದು ಶಬ್ದ ಕೇಳಿಸಿತು. ಅದು ಮಾನವನದೋ ಪ್ರಾಣಿಯದೋ ತಿಳಿಯದಷ್ಟು ವಿಚಿತ್ರ. ವಿಕ್ರಮ್ ತಕ್ಷಣವೇ ಕಿಟಕಿಗೆ ಅಪ್ಪಳಿಸಿದ. ಕಾಡಿನ ಒಳಗಿಂದ ಬಂದ ಆ ಧ್ವನಿ ಅವನ ಹೆಸರನ್ನೇ ಸದ್ದು ಮಾಡಿದಂತಿತ್ತು. ಅವನು ಒಂದು ಕಡೆ ಗಂಟು ಹಾಕಿದಂತೆ ನಿಂತು ಬಿಟ್ಟ. ಆ ಶಬ್ದ ಯಾರದ್ದು? ಕಾಡಿನ ಆಳದಲ್ಲಿ ಅವನನ್ನು ಯಾವ ರಹಸ್ಯ ಕಾಯುತ್ತಿದೆ? ಇದು ಕೇವಲ ಪ್ರೇಮ ಕಥೆಯಲ್ಲ, ನಿಗೂಢತೆ ಈಗ ಆರಂಭವಾಗಿದೆ. ಮತ್ತಷ್ಟು ಕಾಡಿನ ನಿಗೂಢತೆಗಳನ್ನು ತಿಳಿಯಲು ಭಾಗ 2ಕ್ಕಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ತನಕ ಸಿ you, bye.